ಚಳ್ಳಕೆರೆ ನಗರದ ರೈಲ್ವೆ ನಿಲ್ದಾಣ ರಸ್ತೆಯಲ್ಲಿ ಶ್ರೀ ಗುರು ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಇಲಾಖೆ ಚಳ್ಳಕೆರೆ, ಪರಶುರಾಂಪುರ, ನಾಯಕನಹಟ್ಟಿ ಹಾಗೂ ತಳಕು ಪೊಲೀಸ್ ಠಾಣೆಯ ಸಹಯೋಗದಲ್ಲಿ 3 ದಿನಗಳ ಜಾಗೃತಿ ಶಿಬಿರವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಂದಿಯಾಲ ಈ ಶಿಬಿರದಲ್ಲಿ ಸೈಬರ್ ಕ್ರೈಮ್, ಮಾದಕ ವಸ್ತು ತಡೆ, ಸಂಚಾರ ಸುರಕ್ಷತೆ, ಬಾಲ್ಯ ವಿವಾಹ ತಡೆ ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಕುರಿತು ಪ್ರಾಮುಖ್ಯತೆ ನೀಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಶಿಬಿರವನ್ನು ಪೊಲೀಸ್ ಇಲಾಖೆಯು ಆಯುಧ ಪ್ರದರ್ಶನ, ಪ್ರಾತ್ಯಕ್ಷಿಕೆ ಮತ್ತು ಸಾರ್ವಜನಿಕ ಸಂದೇಶಗಳ ಮೂಲಕ ಈ ಕಾರ್ಯಕ್ರಮವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಆಯೋಜಿಸಲಾಯಿತು. ಡಿವೈಎಸ್ಪಿ ವಿಟಿ ರಾಜಣ್ಣ, ತಳಕು ವೃತ್ತಾಧಿಕಾರಿ ಹನುಮಂತಪ್ಪ, ಚಳ್ಳಕೆರೆ ಠಾಣಾಧಿಕಾರಿ ಕುಮಾರ್, ವಿವಿಧ ಠಾಣೆಗಳ ಸಬ್ ಇನ್ಸ್ಪೆಕ್ಟರ್ಗಳು, ಕ್ರೈಂ ಸಂಚಾರಿ ಪೊಲೀಸ್, ಡ್ರ್ಯಾಗ್ ಸ್ಕ್ವಾಡ್, ವಕೀಲರು ಮತ್ತು ಆರೋಗ್ಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸೈಬರ್ ಅಪರಾಧಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಚ್ಚರಿಕೆಯಿಂದ ಇಂಟರ್ನೆಟ್ ಬಳಕೆ ಮಾಡಬೇಕು ಎಂಬ ಸಂದೇಶವನ್ನು ನೀಡಿದರು. ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಜೆಎಂಎಫ್ಸಿ ಶ್ರೀ ಶಮೀರ್ ಪಿ ನಂದ್ಯಾಲ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜೆಎಂಎಫ್ಸಿ ಶ್ರೀಮತಿ ಹೇಮಾ ಎಚ್ಆರ್, ಅಪರ ಸಿವಿಲ್ ನ್ಯಾಯಾಧೀಶರು ಜೆಎಂಎಫ್ಸಿ ಶ್ರೀ ಪುನೀತ್, ಡಿವೈಎಸ್ಪಿ ವಿಟಿ ರಾಜಣ್ಣ ಮಾತನಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ವಸ್ತು ಪ್ರದರ್ಶನ ವೀಕ್ಷಣೆ ಮಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ.
ಬಗ್ಗೆ ಮತ್ತೆ ಮಾದಕ ವಸ್ತುಗಳ ಬಳಕೆ ಬಗ್ಗೆ ಹಾಗೂ ಬಾಲ್ಯ ವಿವಾಹ, ರಸ್ತೆ ಸುರಕ್ಷತಾ ನಿಯಮಗಳು ಮತ್ತು ಮಹಿಳೆ ಮತ್ತು ಮಕ್ಕಳು.
ಸರ್, ಕುಮಾರ್ ಸರ್, ಸ್ವಲ್ಪ ಹಿಂದಕ್ಕೆ ಬರ್ರಿ ಸರ್, ಸ್ವಲ್ಪ ಹಂಗೆ ಹಂಗೆ ಬರ್ರಿ ಸರ್, ಹಂಗೆ. ಆಮೇಲೆ ನಿಮ್ಮದೇ.
ಐಟಮ್ ಚುಚ್ಕೊಂಡ್ರಿ ಇದನ್ನ.
ಶಿವಣ್ಣ ತೆಗಿಸ್ಕೊಂತ ಬಿಡು ಮೊಬೈಲ್ ವಿಡಿಯೋ.
ಮಾತು ಇಲ್ಲಿ.
ಒಂದು ಏನು ಕಾಲೇಜ್ ಮತ್ತು ಶಾಲೆಗೆ ವಿದ್ಯಾರ್ಥಿಗಳಿಗೆ ಒಂದು ಟೈಮ್ ಸ್ಲಾಟ್ ಅನ್ನು ಕೊಟ್ಟು ಅವರು ಒಂದು ಈ ಅವೇರ್ನೆಸ್ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಈಗ ತಾವೆಲ್ಲರೂ ಕೂಡ ಬಂದಿದ್ದೀರಾ, ಅವ್ರು ಏನ್ ಹೇಳ್ತಿದ್ದಾರೆ ಅನ್ನೋ ಬಗ್ಗೆ ಯೋಚನೆ ಮಾಡಿ, ಯಾವ್ಯಾವ ಅಫೆನ್ಸ್ ಬಗ್ಗೆ ಅವರು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಿ. ಎಲ್ಲೋ ಒಂದು ಏನೋ ಲ್ಯಾಕ್ಸ್ ಟುಗೆದರ್ ಫೈನಾನ್ಷಿಯಲ್ ಫ್ರಾಡ್ ಆಗಿದೆ ಅಂತ ಹೇಳಿದ್ರೆ ಅದು ಒಂದು ಏನೋ ಕಾಮನ್ ಪೀಪಲ್, ಒಬ್ಬ ಪ್ರಜೆಯ ಮೇಲೆ ನೇರವಾಗಿ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ ಅದು. ಅದೇ ರೀತಿ ಒಂದು ಏನಾದ್ರು ಒಂದು ನಮ್ಮ ಮನೆಯಲ್ಲಿ ಒಂದು ಕಳ್ತನ ಆಗಿದೆ ಅಂತ ಅನ್ಕೊಳ್ಳಿ, ಏನೋ ಒಂದು ಮಗಳ ವಿದ್ಯಾಭ್ಯಾಸಕ್ಕಾಗ್ಲಿ ಇಲ್ಲ ನಮ್ಮ ಮಕ್ಕಳ ಮದುವೆಗಾಗಿ ಹಣ ಇಟ್ಟಿದ್ರೆ ಅದು ಕಳ್ತನ ಆಗ್ಬಿಟ್ರೆ ಅದ್ರ ಪರಿಣಾಮ ಏನ್ ಬೀರುತ್ತೆ ನೋಡಿ, ಹೌದಾ? ಎಲ್ಲೋ ಫೈನಾನ್ಷಿಯಲ್ ಫ್ರಾಡ್ ಆದ್ರೆ ನಮ್ಗೆ ಏನಂದ್ರೆ ಅಫೆಕ್ಟ್ ಆಗಲ್ಲ, ನಮ್ಗೆ ಅಫೆಕ್ಟ್ ಆಗ್ಬೇಕಂದ್ರೆ ಟೈಮ್ ಹಿಡಿಯುತ್ತೆ. ಬಟ್ ನೇರವಾಗಿ ನಮ್ಮನೇಲಿ ಕಳ್ತನ ಆಗಿದೆ ಅಂತ ಹೇಳಿದ್ರೆ ಸೊ ಅದು ನಮಗೆ ನೇರವಾಗಿ ತೊಂದರೆ ಆಗುತ್ತೆ. ಸೊ ಅದೇ ರೀತಿ ಅವರು
ಈಗ ಒಂದು 19 ವರ್ಷದ ಹುಡುಗ ಇರ್ಬೋದು, ಅವನು 17 ವರ್ಷದ ಹುಡುಗಿನ ಪ್ರೀತಿಸಿ ಮದುವೆ ಆದ ಅಂತಾನೆ ತಿಳ್ಕೊಳ್ಳಿ. ಇಬ್ರು ಪರಸ್ಪರ ಒಪ್ಪಿ ಮದುವೆ ಆದ್ರೂ ಅದು ಕಾನೂನು ಪ್ರಕಾರ ಅಪರಾಧ. ಆ ಕಾನೂನು ಬಗ್ಗೆ ನಿಮಗೆ ತಿಳುವಳಿಕೆ ಬಂದಾಗ ಅಂತಹ ಅಪರಾಧಗಳನ್ನ ತಡೆಯುವಂತ ಶಕ್ತಿ ನಮ್ಮಲ್ಲಿರುತ್ತೆ. ಅದರಿಂದ ಪ್ರತಿಯೊಬ್ಬರು ಕಾನೂನು ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಳೋದು ಸಹಾಯ ಮೂಡಿಸ್ಕೊಳ್ಬೇಕು ಅಂತ ತಿಳ್ಕೊಳ್ತೀನಿ. ಅದಲ್ಲದೆ ಒಂದು ಕಾನೂನು ಏನಿದೆ ಅನ್ನೋದು ತಿಳ್ಕೊಬೇಕು, ಮತ್ತೆ ಇನ್ನೊಂದು ಅಪರಾಧ ಯಾವ ತರ ಆಗುತ್ತೆ ಅನ್ನೋದು ತಿಳ್ಕೊಬೇಕು. ಈಗ ಅಪರಾಧ ಈಗ ಇವತ್ತಿನ ದಿನದಲ್ಲಿ ನಾವು ನೋಡಿದಾಗ ಸೈಬರ್ ಕ್ರೈಮ್ ಬಗ್ಗೆ ತುಂಬಾನೇ ವಿವರವಾಗಿ ವಿವರಿಸಿದ್ರು. ಈಗ ಎಲ್ಲರೂ ಕೈಯಲ್ಲೂ ಮೊಬೈಲ್ ಅನ್ನೋದು ಇಟ್ಕೊಂಡಿರ್ತೀವಲ್ವಾ? 10th ಮುಗಿದ ತಕ್ಷಣ ಇವನ್ 10ತಲ್ಲೂ ಕೆಲವೊಂದು ಮಕ್ಕಳುಗಳು ಇಟ್ಕೊಳ್ತಿದ್ದಾರೆ, ಏನಕ್ಕಂದ್ರೆ ಎಜುಕೇಶನ್ಗೋಸ್ಕರ ಆನ್ಲೈನ್ ಕ್ಲಾಸಸ್ ಇರುತ್ತೆ ಅನ್ನೋದಕ್ಕೋಸ್ಕರನೂ ನಿಮ್ಮ ತಂದೆ ತಾಯಿ ನಿಮ್ಗೆ ಕೊಡ್ಸಿರ್ಬೋದು. ಈಗ ಮೊಬೈಲ್ ಅನ್ನೋದು ಎಲ್ಲರೂ ಹತ್ರನೂ ಹಾಸು ಹೊಕ್ಕಾಗ್ಬಿಟ್ಟಿದೆ, ಎಲ್ಲರೂ ಅದನ್ನು ಉಪಯೋಗಿಸ್ಕೊಳ್ತಿದ್ದೀವಿ. ಮೊಬೈಲ್ ಉಪಯೋಗ ಅದು ತಪ್ಪು ಅಂತ ಹೇಳೋದಿಲ್ಲ, ಬಟ್ ಅದನ್ನ ಒಂದು ಇತಿಮಿತಿ ಇಟ್ಕೊಳ್ಳಿ. ಈಗ ಇವತ್ತು ಏನ್ ಜಾಗೃತಿ ಮೂಡಿಸ್ತಿದಾರಲ್ಲ, ಅದನ್ನ ನೀವು ರೂಢಿಸ್ಕೊಳ್ಬೇಕು. ಈಗ ಯಾವ್ದಾದ್ರು ಒಂದು ಲಿಂಕ್ ಸಿಕ್ಕಿದ್ರು ಅಷ್ಟೇ, ಅದನ್ನ ಸುಮ್ಮನೆ ಒತ್ಬಿಡೋದಾಗ್ಲಿ, ವಿದ್ಯಾವಂತರಲ್ಲ, ವಿದ್ಯಾವಂತರೇ ಹೆಚ್ಚು ಬಲಭ್ರಷ್ಟರಾಗ್ತಿರೋದು. ಅದರಿಂದ ಎಲ್ಲರೂ ನಮ್ಮಲ್ಲಿ ಯಾವಾಗ ಅರಿವು ಮೂಡುತ್ತದಲ್ಲ, ಆಗ ಎಲ್ಲರೂ.